ದಿಗ್ಬಂಧನ ಮಾಡಿ ಈ ಯಕ್ಷಿಣಿನೇ ಕೂಡ ಹಾಕ್ತೀರಾ? ತೆಗೀರೋ ಬಾಗ್ಲು, ತೆಗಿ.
ಸೌಂದರ್ಯವತಿ ಯಕ್ಷಿಣಿಯ ಕಾಲುಗೆಜ್ಜೆಯ ಸ್ವರನಾದಕ್ಕೆ ಸೋತು ನೀರು ಕೂಡ ಅವಳನ್ನ ಆರಾಧಿಸುವ ದಾಸನಾಗಿತ್ತು. ಅವಳ ವೈಯಾರ ನಡುಗೆ ಭಾವ ಕೆರಳಿಸೋ ಶೃಂಗಾರದ ತೇರಾಗಿತ್ತು. ಅವಳ ಹೊಳೆಯುವ ಕಂಗಳ ಕಾಂತಿಯ ಸೆಳೆತದಿಂದ ಯಾವ ಗಂಡಸು ಕೂಡ ತಪ್ಪಿಸಿಕೊಳ್ಳಲು ಸಾಧ್ಯ ಆಗ್ತಿರ್ಲಿಲ್ಲ.
ನಾನು ಅಂದವಾಗಿಲ್ವಾ?
ಊರಿನ ಗಂಡಸರನ್ನ ತನ್ನ ಮೋಹದ ಬಲೆಯಲ್ಲಿ ಬೀಳಿಸಿ ಸಾಯಿಸುತ್ತಿದ್ದ ಯಕ್ಷಿಣಿಯನ್ನ ಊರಿನ ಪಂಡಿತರು ಇದೇ ಬಂಗಲೆಯಲ್ಲಿ ದಿಗ್ಬಂಧನ ಮಾಡಿದ್ರು. ಆದ್ರೆ 13 ವರ್ಷದ ನಂತರ ಈ ಮನೆಯ ವಾರಸುದಾರ ತನ್ನ ತಂದೆ ಕಥೆಗಾರನ ಸಾವಿನ ರಹಸ್ಯವನ್ನ ಭೇದಿಸಲು ದಿಗ್ಬಂಧನ ಹಾಕಿದ ಮನೆಯ ಬೀಗ ತೆಗೆಯಲು ಬರ್ತಾ ಇದ್ದಾನೆ.
13 ವರ್ಷಗಳಿಂದ ನಿನಗೋಸ್ಕರನೇ ಕಾಯ್ತಾ ಇದ್ದೆ. ಬಾ ಬಾ ಬಾ, ನಿನ್ನನ್ನು ಕೂಡ ನಿಮ್ಮಪ್ಪನ ಹತ್ರಕ್ಕೆ ಕಳಿಸ್ತೀನಿ.
ಸೌಂದರ್ಯವತಿ yakshini ಗಂಡಸರನ್ನ ತನ್ನ ಮೋಹಕ್ಕೆ ಕೊಲೆ ಮಾಡುತ್ತಿದ್ದರ ಹಿಂದಿನ ರಹಸ್ಯವೇನು? ವಿಕ್ರಾಂತ್ ಯಕ್ಷಿಣಿಯಿಂದ ಹೇಗೆ ತಪ್ಪಿಸ್ಕೊಳ್ತಾನೆ?
ಅದು ಮಧ್ಯರಾತ್ರಿ 2 ಗಂಟೆ ಸಮಯ. ಆ ನಡು ರಾತ್ರಿಲಿ ಜೀರುಂಡೆಗಳ ಝೇಂಕಾರ ಬಿಟ್ರೆ ಬೇರೆ ಏನೂ ಕೇಳಿಸ್ತಾ ಇರಲಿಲ್ಲ. ಆಕಾಶದಲ್ಲಿ ಮೋಡಗಳು ಕರಗಿ ಇನ್ನೇನು ಮಳೆಯಾಗೋ ಮುನ್ಸೂಚನೆ ಕೊಡ್ತಾ ಇದ್ವು. ಮಿಂಚು ಆ ಕತ್ತಲನ್ನ ಸೀಳಿ ಕುಣಿಯೋ ಥರ ಫೀಲ್ ಆಗ್ತಾ ಇತ್ತು. ಅಲ್ಲಿ ಸುಶಾಂತ್ ಬಿಟ್ರೆ ಬೇರೆ ಯಾರೂ ಇರ್ಲಿಲ್ಲ.
ಸುಶಾಂತ್ ಆ ರಾತ್ರಿಲಿ ಒಂದ್ ಕೈಲಿ ಮೊಬೈಲು, ಇನ್ನೊಂದ್ ಕೈಯಲ್ಲಿ ಸೈಕಲ್ ಹಿಡ್ಕೊಂಡು ನೇತ್ರಾವತಿ ನದಿ ದಾಟೋ ಸಾಹಸ ಮಾಡ್ತಾ ಇದ್ದ. ಅವನಿಗೆ ಆರಾಮಾಗಿ ನೇತ್ರಾವತಿ ನದಿ ದಾಟಿ ಹೋಗ್ತೀನಿ ಅನ್ನೋ ಕಾನ್ಫಿಡೆನ್ಸ್ ಇತ್ತು. ಯಾಕಂದ್ರೆ ಇದು ಮೊದಲನೇ ಸಲ ಅವನು ಈ ತರ ಸೈಕಲ್ ತಗೊಂಡು ಹೊರಗಡೆ ಹೋಗಿದ್ದಾಗಿರ್ಲಿಲ್ಲ. ಅವನು ರೆಗ್ಯುಲರ್ ಆಗಿ ಈ ತರ ನದಿ ದಾಟ್ಕೊಂಡು ಬೇರೆ ಬೇರೆ ಊರ್ಗೆಲ್ಲ ಓಡಾಡ್ತಿದ್ದ. ಒಂಥರ ಫಿಟ್ನೆಸ್ಗಾಗಿ ಸೈಕಲ್ನಲ್ಲಿ ತಿರುಗೋದು ಅವನಿಗೊಂಥರ ಕ್ರೇಜ್ ಅಂತಾನೆ ಹೇಳ್ಬೋದು. ಹಾಗಾಗಿ ಮೊಬೈಲ್ ಟಾರ್ಚ್ ಆನ್ ಮಾಡ್ಕೊಂಡು ಇನ್ನೊಂದು ಕೈಲಿ ಸೈಕಲ್ ತಳ್ಕೊಂಡು ಮಾಯಾಪುರ ಅನ್ನೋ ಚಿಕ್ಕ ಹಳ್ಳಿ ಹತ್ರ ಹರಿತಿದ್ದ ನದಿ ಸಮೀಪಕ್ಕೆ ಬಂದಿದ್ದ. ಅಷ್ಟೊತ್ತಿಗೆ ಅವನ ಮೊಬೈಲ್ ರಿಂಗ್ ಆಯ್ತು. ಕಾಲ್ ಯಾರ್ದು ಅಂತ ನೋಡಿದ್ರೆ ಅದು ಅವನ ಹೆಂಡ್ತಿದಾಗಿತ್ತು. ಸುಶಾಂತ್ ಕಾಲ್ ರಿಸೀವ್ ಮಾಡಿ, ಹಲೋ ವಂದನಾ ಅಂದ. ಎಲ್ ರೀಚ್ ಆದೆ ಸುಶಾಂತ್, ಎಲ್ಲಿದೀಯಾ ಈಗ? ವಂದನಾ ಆ ಕಡೆಯಿಂದ ಕೇಳಿದ್ಲು. ಆ ಮಾಯಾಪುರದ ಹತ್ರ ಹರಿಯೋ ನೇತ್ರಾವತಿ ನದಿ ಹತ್ರ ಇದ್ದೀನಿ, ಆದಷ್ಟು ಬೇಗ ಇದನ್ನ ದಾಟಿ ಮನೆಗೆ ಬಂದ್ಬಿಡ್ತೀನಿ ಅಂದ. ಅಷ್ಟ್ರಲ್ಲಿ ವಂದನಾ ಶಾಕ್ ಆದ್ಲು. ಏನೋ ಏನೋ ಮಾಯಾಪುರನ, ಅಲ್ಲಿ ಹರಿಯೋ ನದಿ ದಾಟ್ತಿದೀಯಾ? ಶಾಕ್ ಇಂದ ವಂದನಾ ಕೇಳದ್ಲು. ಹಾ ವಂದನಾ, ಶಾರ್ಟ್ ಕಟ್ ರೂಟಲ್ಲಿ ಬರ್ಬೇಕು ಅಂದ್ರೆ ಮಾಯಾಪುರದ ಹತ್ರನೇ ನದಿ ದಾಟ್ಬೇಕು, ಕೂಲಾಗೆ ಹೇಳ್ದ ಸುಶಾಂತ್. ಆದ್ರೆ ಲೇಟ್ ನೈಟ್ ಅಲ್ವಾ, ಎಷ್ಟೊತ್ತಿಗೆ ಬರೋ ಬದ್ಲು ಅಲ್ಲೇ ಹತ್ರ ಎಲ್ಲಾದ್ರೂ ಉಳ್ಕೋಬೋದಿತ್ತಪ್ಪ. ಈ ಮಧ್ಯರಾತ್ರಿಲಿ ಯಾಕ್ ಬರಕ್ ಹೋದೆ? ರಾತ್ರಿ ಅವಳು ಬೇರೆ ಆ ಊರ್ ಸುತ್ತಮುತ್ತ ನದಿ ಹತ್ರ ತಿರ್ಗಾಡ್ತಿರ್ತಾಳೆ ಅಂತಾರೆ ಅಂತ ವಂದನಾ ಸ್ವಲ್ಪ ಭಯದಿಂದ ಸಣ್ಣ ಧ್ವನಿಲೇ ಹೇಳಿದ್ಲು. ಏನು ಏನಂದೆ? ಅವಳು ತಿರ್ಗಾಡ್ತಿರ್ತಾಳ? ಯಾರವಳು? ಸುಶಾಂತ್ ಆಶ್ಚರ್ಯದಿಂದ ಕೇಳ್ದ. ನಿಂಗೆ ನಾನ್ ಹೇಳ್ತಿರೋದು ಅರ್ಥ ಆಗ್ತಿಲ್ಲ, ಅದಕ್ಕೆ ನೀನ್ ಈ ತರ ಪ್ರಶ್ನೆ ಕೇಳ್ತಿದ್ಯಾ ಅಲ್ವಾ? ನಮ್ಮಮ್ಮ ಹೇಳ್ತಾ ಇದ್ರು, ಆ ಮಾಯಾಪುರದ ಹತ್ರ ಹರಿಯೋ ನದಿ ದಾಟುವಾಗ ಅವಳ ಹೆಸರು ಹೇಳ್ಬಾರ್ದು ಅಂತ. ಒಂದ್ ವೇಳೆ ಅವಳ ಹೆಸರು ಹೇಳ್ಬಿಟ್ರೆ ಅವಳು ನಿಜವಾಗ್ಲೂ ಕಣ್ಮುಂದೆ ಬರ್ತಾಳಂತೆ. ವಂದನಾ ತನ್ನ ಅಮ್ಮ ಹೇಳ್ತಿದ್ದ ಕಥೆನ ನೆನೆಸ್ಕೊಂಡು ಸ್ವಲ್ಪ ಭಯದಲ್ಲೇ ಹೇಳ್ತಿದ್ಲು. ಅದಕ್ಕೆ ಸುಶಾಂತ್, ಅಯ್ಯೋ ವಂದನಾ, ನೀನ್ ಯಾಕೆ ಅಮ್ಮ ಹೇಳೋ ಕಥೆನ ಇಷ್ಟು ಸೀರಿಯಸ್ ಆಗಿ ನಂಬ್ತೀಯಾ? ನಂಗಂತೂ ಅರ್ಥ ಆಗ್ತಿಲ್ಲ. ನಿಮ್ಮಮ್ಮ ಅವರೇ yakshini ನೋಡಿದ ಮೇಲೆ ಅವಳ ಬಗ್ಗೆ ಕತೆ ಹೇಳಿದ್ದ? ಸುಶಾಂತ್ ಸಣ್ಣಗೆ ಸ್ಮೈಲ್ ಮಾಡ್ಕೊಂಡು ಹೇಳ್ತಿದ್ರೆ ವಂದನಾ ಮಧ್ಯ ಮಾತಾಡಿ, ಪ್ಲೀಸ್ ಸ್ವಲ್ಪ ಸುಮ್ನಿರು ಸುಶಾಂತ್, ಅವಳ ಹೆಸರು ತಗೋಬೇಡ ಅಂದೆ ತಾನೆ ಅಂತ ತಡದ್ಲು. ತಕ್ಷಣ ಕಣ್ಮುಚ್ಕೊಂಡು, ದೇವ್ರೆ ದೇವ್ರೆ ಪ್ಲೀಸ್ ನನ್ ಗಂಡನ್ ಕಾಪಾಡು, ಅವನ್ ತಪ್ಪನ್ ಕ್ಷಮಿಸ್ಬಿಡು, ಏನೋ ಗೊತ್ತಿಲ್ಲದೆ ತಪ್ಪಾಗಿ ಹೋಗ್ಬಿಟ್ಟಿದೆ, ಅವನು ಮತ್ತೆ ಅವಳ ಹೆಸರು ಹೇಳಲ್ಲ, ಮಂಜುನಾಥ ಮಂಜುನಾಥ ಪ್ಲೀಸ್ ನನ್ ಗಂಡನ್ ಕಾಪಾಡು. ವಂದನ ಹೆದರ್ಕೊಂಡು ನಿಂತಲ್ಲೇ ಪ್ರೇ ಮಾಡೋಕ್ ಶುರು ಮಾಡಿದ್ಲು. ಅಷ್ಟೊತ್ತಿಗೆ ಸುಶಾಂತ್ ನಗೋಕೆ ಶುರು ಮಾಡ್ದ.
ಅಯ್ಯೋ, ಎಷ್ಟು ಇನ್ನೋಸೆಂಟ್ ನೀನು. yakshini ಬಗ್ಗೆ ಹೆದರ್ಕೊಂಡ್ಯಾ? yakshini, ದೆವ್ವ, ಪ್ರೇತ ಅನ್ನೋದೆಲ್ಲ ಹಳ್ಳಿ ಜನ ಮಾಡ್ಕೊಂಡಿರೋ ಕಟ್ಟು ಕಥೆ ಅಷ್ಟೇ, ಅವೆಲ್ಲ ಸುಳ್ಳು ಅಂತ ಹೇಳ್ದ ಸುಶಾಂತ್. ಅಷ್ಟ್ರಲ್ಲಿ ವಂದನಾ, it's okay Sushant, ನೀನು ಇವೆಲ್ಲ ನಂಬಲ್ಲ ಅನ್ನೋದ್ ಗೊತ್ತು, ಆದ್ರೆ ನಾನ್ ನಂಬ್ತೀನಿ. ಈಗ 10 ಸಲ ಅವಳ ಹೆಸರು ಹೇಳಿದ್ಯಾ, ನಂಗಂತೂ ಭಯ ಆಗ್ತಿದೆ. ಈಗ ಮಾತ್ ಯಾಕೆ, ಹೋಗ್ಲಿ ಬಿಡು, ಆದಷ್ಟ್ ಬೇಗ ಹುಷಾರಾಗ್ ಮನೆಗ್ ಬಾ, ಅಷ್ಟ್ ಸಾಕು ನಂಗೆ ಅಂದ್ಲು ವಂದನಾ. ಅದಕ್ಕೆ ಸುಶಾಂತ್, ಓಕೆ ವಂದನಾ, ನೀನ್ ಭಯ ಪಡ್ಬೇಡ, ಮೊದ್ಲು ನಾನ್ ನದಿ ದಾಟ್ಕೋತೀನಿ ಅಂದ. ಸರಿ ಹಾಗಾದ್ರೆ ನಾನು ಕಾಲ್ ಕಟ್ ಮಾಡ್ತೀನಿ ಅಂದ್ಲು ವಂದನಾ. ಅಷ್ಟೊತ್ತಿಗೆ ಸುಶಾಂತ್, ಅರೆ ಅರೆ ಅರೆ, ಅದ್ ಹೇಗೆ ಇಷ್ಟು ಬೇಗ ಕಾಲ್ ಕಟ್ ಮಾಡ್ತೀಯಾ, ನೀನೇನೋ ಮರ್ತಿದ್ಯಾ ತಾನೇ ಅಂದ. ಅದಕ್ಕೆ ವಂದನಾ, ನಾನೇನ್ ಮರ್ತಿದ್ದೀನಿ, ಏನ್ ವಿಷಯ ಸುಶಾಂತ್ ಅಂದ್ಲು. ನಿಂಗೆ ನಿಮ್ಮಮ್ಮ ಹೇಳಿರೋ ಆ yakshini ಕಥೆ ಬಗ್ಗೆ ಎಲ್ಲ ನೆನ್ಪಿದೆ, ಆದ್ರೆ ನಮ್ ವೆಡ್ಡಿಂಗ್ ಆನಿವರ್ಸರಿ ಬಗ್ಗೆ ಮಾತ್ರ ನೆನ್ಪಿಲ್ಲ ಅಲ್ವಾ? ಸುಶಾಂತ್ ಒಂಥರ ಕಿಂಡಲ್ ಮಾಡೋ ಹಾಗೆ ಕೇಳ್ದ. ವಂದನ ಮುಖಾನೇ ಬಾಡ್ ಹೋಯ್ತು. ಸಾರಿ, ನೀನ್ ಇಷ್ಟೊತ್ತಾದ್ರೂ ಮನೆಗ್ ಬಂದಿಲ್ವಲ್ಲ ಅನ್ನೋದೇ ನಂಗೆ ಯೋಚನೆ ಆಗ್ಬಿಟ್ಟಿತ್ತು. ಆ ಟೆನ್ಷನ್ ಅಲ್ಲಿ ವೆಡ್ಡಿಂಗ್ ಆನಿವರ್ಸರಿ ಮರ್ತೇ ಬಿಟ್ಟಿದ್ದೆ, ಸಾರಿ ಸುಶಿ ಅಂದ್ಲು. ಅಷ್ಟ್ರಲ್ಲಿ ಸುಶಾಂತ್, ಇದಕ್ಕೆ ಸಾರಿ ಕೇಳಿದ್ರೆ ಸಾಕಾಗಲ್ಲ, ಪನಿಷ್ಮೆಂಟೇ ಆಗ್ಬೇಕು ಅಂದ. ಓಕೆ, ಬೇಗ ಬಾ, ನಿಂಗೋಸ್ಕರ ಕಾಯ್ತಾ ಇರ್ತೀನಿ, ಟೇಕ್ ಕೇರ್ ಅಂತ ಹೇಳಿ ಕಾಲ್ ಕಟ್ ಮಾಡಿದ್ಲು ವಂದನ. ಸುಶಾಂತ್ ಒಂದು ಕೈನಲ್ಲಿ ಸೈಕಲ್ ತಳ್ತಾ ಅಲ್ಲಾಡ್ತಾ ಇದ್ದ ಹಳೆ ಬ್ರಿಡ್ಜ್ ಮೂಲಕ ನದಿ ದಾಟೋಕೆ ಶುರು ಮಾಡ್ದ. ಇನ್ನೇನು 2-3 ಹೆಜ್ಜೆ ಇಡ್ಬೇಕು, ಅಷ್ಟರಲ್ಲಿ ಅವನಿಗೆ ಗೆಜ್ಜೆ ಸೌಂಡ್ ಕೇಳಿಸ್ತು. ಅವನ ಹಿಂದಿಂದ ಯಾವುದೋ ಹುಡುಗಿ ಫಾಸ್ಟ್ ಆಗಿ ಓಡ್ ಹೋದ ಫೀಲ್ ಆಯ್ತು. ಆ ಗೆಜ್ಜೆ ಶಬ್ದ ಕೇಳಿ ಸುಶಾಂತ್ ಅಲ್ಲೇ ನಿಂತುಬಿಟ್ಟ. ಹಿಂದೆ ಯಾರಾದ್ರೂ ಇದ್ದಾರಾ ಅಂತ ತಿರುಗ್ ನೋಡ್ದ. ಆದ್ರೆ ಅಲ್ಲಿ ಯಾರೂ ಇರ್ಲಿಲ್ಲ. ಕತ್ಲೆ ಬಿಟ್ರೆ ಬೇರೇನೂ ಇರ್ಲಿಲ್ಲ. ಈ ವಂದನಾ yakshini ಬಗ್ಗೆ ಹೇಳಿದ್ರಿಂದ ಅದೇ ನನ್ ತಲೆಯಲ್ಲಿ ಉಳ್ಕೊಂಡಿದೆ. ಹಾಗಾಗಿ ನಂಗೂ ಈಗ ಅವಳೇ ನೆನ್ಪಾಗ್ತಿದ್ದಾಳೆ. ಏನೇ ಆಗ್ಲಿ, ನಾನ್ ಒಂದ್ಸಲಿ ಆ ಯಕ್ಷಿಣಿನ ಮೀಟ್ ಆಗ್ಲೇಬೇಕು. ಅವಳು ನೋಡೋಕೆ ತುಂಬಾನೇ ಸುಂದರವಾಗಿದ್ದಾಳೆ ಅಂತ ಜನ ಹೇಳೋದ್ನ ಕೇಳಿದೀನಿ ಅಂತ ಮನಸ್ಸಲ್ಲೇ ಅಂದ್ಕೊಂಡ. ಸುಶಾಂತ್ ಮತ್ತೆ ಬ್ರಿಡ್ಜ್ ದಾಟೋದಕ್ಕೆ ಶುರು ಮಾಡ್ದ. 10 ಹೆಜ್ಜೆ ಮುಂದಿಡೋ ಅಷ್ಟರಲ್ಲಿ ಎದ್ರಿಂದ ದಂಡೆ ಪಕ್ಕದಲ್ಲಿ ಅವನಿಗೆ ಏನೋ ನೆರಳು ಕಂಡಂಗಾಯ್ತು. ಅದು ಅವನಿಗೋಸ್ಕರನೇ ಕಾಯ್ತಾ ಇದೆ ಅನ್ನೋ ಥರ ಫೀಲ್ ಆಯ್ತು. ಅದೇ ನೆರಳಿರೋ ಕಡೆಯಿಂದ ಗೆಜ್ಜೆ ಸದ್ದು ಕೇಳಿಸ್ತು. ಮಲ್ಲಿಗೆ ಹೂವಿನ ಪರಿಮಳ ಕೂಡ ಬರ್ತಾ ಇತ್ತು. ಸುಶಾಂತ್ ಒಂದು ಕ್ಷಣ ಗಲಿಬಿಲಿ ಆದ. ಅವನಿಗೆ ಒಳಗೊಳಗೆ ಯಾಕೋ ಭಯ ಶುರುವಾಯ್ತು. ವಂದನ ಹೇಳಿದ್ದು ನಿಜ ಅನ್ನಿಸ್ತಾ ಇದೆ, ಇದು yakshini ನೆರಳೇ ಇರಬೇಕು ಅಂತ ಮನಸ್ಸಲ್ಲೇ ಹೇಳ್ಕೊಂಡ ಸುಶಾಂತ್. ಆ ನೆರಳು ಶೇಕ್ ಆಗ್ತಿರೋದು ನೋಡಿ ಅವನಿಗೆ ಹೆದರಿಕೆ ಆಯ್ತು. ಕೈ ಕಾಲ್ಗಳು ನಡ್ಗೋದಕ್ಕೆ ಶುರುವಾಯ್ತು. ಎದೆ ಜೋರಾಗಿ ಹೊಡ್ಕೋತಾ ಇತ್ತು. ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗದೆ, ಯಾರದು, ಯಾರು ನಿಂತಿರೋರು ಅಲ್ಲಿ? ಹೆದರ್ಕೊಂಡೇ ಕೇಳ್ದ ಸುಶಾಂತ್. ಅವನ ವಾಯ್ಸು ನಡುಗ್ತಾ ಇತ್ತು. ಆದ್ರೆ ಆ ಕಡೆಯಿಂದ ಯಾವುದೇ ಉತ್ತರ ಬರಲಿಲ್ಲ. ಮೊಬೈಲ್ ಲೈಟ್ ಹಾಕ್ದ ಸುಶಾಂತ್. ಯಾರಾದ್ರೂ ನಿಂತಿದಾರಾ, ಯಾರ್ ನೆರಳಿರ್ಬೋದು ಅನ್ಕೊಂಡು ಸುತ್ತಮುತ್ತ ನೋಡ್ದ. ಅಲ್ಲಿ ಸ್ವಲ್ಪ ದೂರದಲ್ಲಿ ಯಾರೋ ಒಬ್ಳು ನಿಂತಿರೋದು ಮೊಬೈಲ್ ಲೈಟ್ಸ್ನಲ್ಲಿ ಸುಶಾಂತ್ಗೆ ಸ್ಪಷ್ಟವಾಗಿ ಕಾಣಿಸ್ತು. ನದಿ ದಡದಲ್ಲಿ ನಿಂತಿದ್ದ ಆ ಹುಡುಗಿ ನೋಡೋಕೆ ತುಂಬಾನೇ ಸುಂದರವಾಗಿದ್ಲು. ಸುಮಾರು 24 ವರ್ಷ ವಯಸ್ಸು, 5.5 ಫೀಟ್ ಹೈಟ್ ಇದ್ಲು. ತುಂಬಾ ಬೆಳ್ಳಗಿದ್ದ ಅವಳ ಸ್ಕಿನ್ ಹೊಳಿತಾ ಇತ್ತು. ನೀಲಿ ಹಸಿರು ಮಿಶ್ರಿತ ಕಣ್ಣುಗಳು, ಸಂಪಿಗೆ ಹೂವಿನ ಥರ ಮೂಗು, ಚೆರ್ರಿ ಹಣ್ಣು ಥರ ಇದ್ದ ಕೆಂಪು ತುಟಿಗಳು, ಹೊಳೆಯೋ ಕಣ್ಣುಗಳು, ಮಾದಕವಾಗಿದ್ದ ಅವಳ ಆ ನಗು, ನೀಳವಾದ ಕುತ್ತಿಗೆ, ನೆಲಕ್ಕೆ ತಾಗೋ ಥರ ಇದ್ದ ಉದ್ದ ಕೂದ್ಲು, ಶಿಲಾ ಬಾಲಿಕೆ ಹಾಗಿದ್ದ ಆ ಹುಡುಗಿ ಕಪ್ ಕಲರ್ ಸೀರೆ ಉಟ್ಟು ಅಪ್ಸರೆ ಥರ ಕಾಣಿಸ್ತಾ ಇದ್ಲು. ಎಂತ ಹುಡುಗರನ್ನು ಕೂಡ ಅಟ್ರಾಕ್ಟ್ ಮಾಡುವಷ್ಟು ಬ್ಯೂಟಿಫುಲ್ ಆಗಿದ್ಲು. ಅವಳ ಬ್ಯೂಟಿ ನೋಡ್ಕೊಂಡೇ ಕಳೆದು ಹೋಗಿದ್ದ ಸುಶಾಂತ್ಗೆ yakshini ವಿಷಯನೇ ಮರ್ತ್ ಹೋಗಿತ್ತು. ಅಷ್ಟೊತ್ತಿಗೆ ಅವಳು ಇಲ್ಬಾ ಅಂತ ಸನ್ನೆ ಮಾಡಿ ಕರೆದ್ಲು. ಸುಶಾಂತ್ ಸೈಕಲ್ ಅನ್ನ ಬೇಗ ಬೇಗ ತಳ್ಕೊಂಡು ನದಿ ದಾಟಿ ಖುಷಿಯಿಂದ ಅವಳ ಹತ್ರ ಹೋದ. ಅವಳ ಹತ್ರ ಹೋಗಿ, ಯಾರ್ ನೀನು? ಇಷ್ಟ ರಾತ್ರಿಲಿ ಇಲ್ಲೇನ್ ಮಾಡ್ತಾ ಇದೀಯಾ? ನಿನ್ ಹೆಸರೇನು? ನಿಧಾನವಾಗಿ ಕ್ಯೂರಿಯಸ್ ಆಗಿ ಕೇಳ್ದ. ಅದಕ್ಕೆ ಆ ಹುಡುಗಿ ನಗ್ತಾ, ಹೆಸರಲ್ಲೇನಿದೆ, ಈಗ ನನ್ ಕೆಲ್ಸ ಆಗ್ಬೇಕು ಅಂದ್ಲು. ಅವಳ ಮಾತ್ ಕೇಳಿ ಸುಶಾಂತ್ಗೆ ಶಾಕ್ ಆಯ್ತು. ಏನು, ಏನ್ ಕೆಲ್ಸ ಅಂತ ಸುಶಾಂತ್ ಕೇಳ್ದ. ಅವಳ ಕಣ್ಣಿನ ಆ ಮಾದಕ ಲುಕ್ಗೆ ಸುಶಾಂತ್ ತನ್ನನ್ನೇ ತಾನು ಮರ್ತೋದ. ಅವನಿಗೆ ಅವನ ಬುದ್ಧಿ ಮೇಲೆ ಕಂಟ್ರೋಲೇ ಇರ್ಲಿಲ್ಲ. ಹಾ ಶ್ಯೂರ್, ಇವತ್ ರಾತ್ರಿ ಅಷ್ಟೇ ಅಲ್ಲ, ಯಾವತ್ತೂ ನಿದ್ದೆ ಮಾಡದೆ ಇರೋ ಹಾಗೆ ಮಾಡ್ತೀನಿ ಅಂತ ಹೇಳಿ ಅವಳನ್ನ ಹಗ್ ಮಾಡ್ದ. ಅವನ ಪಕ್ಕದಲ್ಲಿ ಮೊದ್ಲಿದ್ದ ಸುಂದರವಾದ ಹುಡುಗಿ ಇರ್ಲಿಲ್ಲ. ಬದಲಾಗಿ ಬಿಳಿ ಕೂದಲಿನ ಮುದುಕಿ ಅವನ ಮೈ ಮೇಲೆ ಹತ್ತಿ ಕೂತಿದ್ಲು. ಸುಶಾಂತ್ಗೆ ಕಣ್ಬಿಟ್ಟ ತಕ್ಷಣ ಒಮ್ಮೆಲೆ ಶಾಕ್ ಆಯ್ತು. ಬಿಟ್ಟ ಕಣ್ಣು ಬಿಟ್ಟ ಹಾಗೆ ಅವಳನ್ನೇ ನೋಡ್ತಿದ್ದ ಅವನು ಭಯದಿಂದ ಅವನಿಗೆ ಉಸಿರೇ ನಿಂತಂಗಾಯ್ತು. ನಡುಗ್ತಾ ಇರೋ ಧ್ವನಿಲೇ ಕೇಳ್ದ, ನೀನ್ ಯಾರು? ನಿಜ ಹೇಳು, ನೀನ್ ಯಾರು ಅಂತ. ಮುದುಕಿ ಜೋರಾಗಿ ನಗ್ತಾ,
ನಾನು yakshini. Yakshini ಅಂದ್ರೆ ನಿನ್ನ ಸಾವು
ಅಂತ ಅವಳು ಹೇಳದ್ಲು. ಅವಳ ಮಾತು ಕೇಳಿ ಸುಶಾಂತ್ ಬೆಚ್ಚಿ ಬಿದ್ದ. ನೆಲದ ಮೇಲೆ ಮಲಗಿದ್ದೋನು ಎದ್ದೇಳಕ್ಕೆ ಪ್ರಯತ್ನ ಪಟ್ಟ. ಆದರೆ yakshini ಅವಳ ಕೈಯನ್ನ ಅವನ ಎದೆ ಮೇಲಿಟ್ಟು ಸುಶಾಂತ್ಗೆ ಒಂದಿಂಚು ಕೂಡ ಅಲ್ಲಾಡೋದಕ್ಕೆ ಆಗ್ಲಿಲ್ಲ. ಅವನ ಮೈ ಮೇಲೆ ಯಾವುದೋ ಭಾರವಾದ ಬಂಡೆ ಕೂತಿದೆ ಅಂತ ಅನ್ಸೋದಕ್ಕೆ ಶುರುವಾಯ್ತು. ಆಗ yakshini ಅವನ ಎದೆ ಮೇಲೆ ಇಟ್ಟಿರೋ ಕೈಯನ್ನ ಇನ್ನಷ್ಟು ಬಿಗಿಯಾಗಿಸ್ತಾ ಅವನ ಎದೆಯೊಳಗೆ ಇಳಿಸೋದಕ್ಕೆ ಶುರು ಮಾಡಿದ್ಲು. ಅವನು ನೋವಲ್ಲಿ ಒದ್ದಾಡ್ತಾ ಅಲ್ಲಿಂದ ತಪ್ಪಿಸ್ಕೊಳ್ಳಕ್ಕೆ ನೋಡ್ದ. ಆಗ ಅವಳು, ಅವಳ ವಿಕಾರ ರೂಪ, ವಿಚಿತ್ರವಾದ ನಗು ನೋಡಿ ಸುಶಾಂತ್ಗೆ ಹೆದರಿಕೆ ಜಾಸ್ತಿ ಆಯ್ತು. ಅವನಿಗೆ ಮಾತುಗಳೇ ಬರ್ಲಿಲ್ಲ. ಅವಳ ಕಣ್ಗಳಲ್ಲಿ ಅವನ ಸಾವು ಕಂಡಾಗನ್ನಿಸ್ತು. ಅವನ ಎದೆ ಮೇಲೆ ಇಟ್ಟಿದ್ದ ಕೈಯಿಂದ ತನ್ನ ಶಾರ್ಪ್ ಆಗಿರೋ ಉಗುರುಗಳನ್ನ ಅವನ ಎದೆಯೊಳಗೆ ಇಳಿಸ್ತಾ ಬಂದ್ಲು. ಸುಶಾಂತ್ಗೆ ತುಂಬಾ ನೋವಾಗ್ತಿತ್ತು. ಪ್ಲೀಸ್ ನನ್ನ ಬಿಟ್ಟು ಬಿಡು, ಪ್ಲೀಸ್ ಅಂತ ಕೈ ಮುಗ್ದ.
ಎಸ್, ಬಿಡ್ತೀನಿ ಬಿಡ್ತೀನಿ
ಅಂತ ಹೇಳಿ ಅವನ ಎದೆ ಒಳಗಡೆ ತನ್ನ ಪೂರ್ತಿ ಕೈಯನ್ನ yakshini ಇಳಿಸಿದ್ಲು. ಈ ಕಡೆ ಮನೆಯಲ್ಲಿ ವಂದನಾ ಸುಶಾಂತ್ ಯಾಕೆ ಬಂದಿಲ್ಲ ಅಂತ ಟೆನ್ಷನ್ ಅಲ್ಲಿ ಓಡಾಡ್ತಾ ಇದ್ಲು. ಆಗ್ಲೇ ಅವಳಿಗೆ ನೆನಪಾಗಿದ್ದು ಅವತ್ತು ಹುಣ್ಣಿಮೆ ಅಂತ. ಅವಳಿಗೆ ಹುಣ್ಣಿಮೆ ಅಂತ ನೆನಪಾಗ್ತಿದ್ದ ಹಾಗೆ ಮೈಯೆಲ್ಲ ಭಯದಿಂದ ನಡುಗಿ ವಂದನಾ ಬೆವತ್ ಹೋದ್ಲು. ಆಗ ಅವಳಿಗೆ ಹುಣ್ಣಿಮೆ ಅಮಾವಾಸ್ಯೆ ದಿನ yakshini ಮಾಯಾಪುರದ ಹತ್ರ ನೇತ್ರಾವತಿ ನದಿ ದಾಟೋ ಯಾವುದೇ ಗಂಡಸ್ರನ್ನ ಬಿಡೋದಿಲ್ಲ ಅಂತ ಅಮ್ಮ ಹೇಳ್ತಿದ್ ಕತೆ ಕೇಳಿದ್ದು ನೆನಪಾಯ್ತು. ಅಷ್ಟ್ರಲ್ಲಿ ಮಾಯಾಪುರದ ನದಿ ದಂಡೆ ಬಳಿ ಸಿಡಿಲು ಗುಡುಗು ಜೊತೆಗೆ ಜೋರಾಗಿ ಮಳೆ ಸ್ಟಾರ್ಟ್ ಆಯ್ತು. ಸುಶಾಂತ್ ಎದೆಯಿಂದ ರಕ್ತ ಉಗುರಿನ ಮೂಲಕ yakshini ದೇಹ ಸೇರ್ತು. ಅವಳ ದೇಹದಲ್ಲಿ ಮತ್ತೆ ಬದಲಾವಣೆ ಆಯ್ತು. ಅವಳ ಕೂದಲು ಮೊದಲಿನ ಥರಾನೇ ಆಯ್ತು. ಕಣ್ಣುಗಳು ನೀಲಿ ಹಸಿರಾದವು. ದೇಹ ಮತ್ತೆ ಅದೇ ಸುಂದರವಾದ ಹುಡುಗಿ ಥರ ಆಯ್ತು. ಆದ್ರೆ ಸುಶಾಂತ್ಗೆ ದೇಹದಿಂದ ಬ್ಲಡ್ ಹೋಗಿರೋ ಫೀಲ್ ಆಗ್ಲಿಲ್ಲ. ಅವನ ಹಾರ್ಟ್ ಬೀಟ್ ಮಾತ್ರ ಜೋರಾಗೇ ಇತ್ತು. ಮತ್ತೆ yakshini ಅವನ ಹತ್ರಕ್ಕೆ ಬಂದು ಕಿವಿ ಹತ್ರ ಬಾಗಿ ಅಂತ ಏನೋ ಮಂತ್ರ ಹೇಳಿದ್ಲು. ಅವನ ಎದೆಯಿಂದ ಪೂರ್ತಿಯಾಗಿ ರಕ್ತ ಹೇರಿದ್ಲು. ಸುಶಾಂತ್ ಒಂದ್ಸಲ ಜೋರಾಗಿ ಉಸಿರು ತಗೊಂಡ. ಅವನ ಪ್ರಾಣ ಹಾರಿ ಹೋಗಿತ್ತು. ಅವನ ಹೃದಯ ಅವನ ದೇಹದಿಂದ ಮಾಯ ಆಗಿತ್ತು. ಡೋರ್ ಹಾಕಿರೋ ರೂಮಿಂದ ಟೈಪಿಂಗ್ ಸೌಂಡ್ ಬಿಟ್ರೆ ಬೇರೇನು ಕೇಳಿಸ್ತಾ ಇರ್ಲಿಲ್ಲ. ಕಪ್ಪು ಪ್ಯಾಂಟ್, ಕಪ್ಪು ಕೋಟ್ ಜೊತೆಗೆ ದೊಡ್ಡ ಕನ್ನಡಕ ಹಾಕಿಕೊಂಡಿದ್ದ ವ್ಯಕ್ತಿ ಕೂತ್ಕೊಂಡು ಸ್ಟೋರಿ ಟೈಪ್ ಮಾಡ್ತಿದ್ದ. ರೂಮ್ನ ಸುತ್ತ ನಾಲ್ಕು ಗೋಡೆಗಳಲ್ಲಿ 1000ಕ್ಕೂ ಹೆಚ್ಚು ಪುಸ್ತಕಗಳನ್ನ ಜೋಡಿಸಿಟ್ಟಿದ್ರು. ಓಹ್ ಗ್ರೇಟ್, ಕಥೆ ಈ ಪಾರ್ಟ್ ಮುಗೀತು. ಮುಂದಿನ ಭಾಗದಲ್ಲಿ ವಂದನಾ ಅವಳ ಗಂಡನ ಸಾವಿಗೆ ಹೇಗೆ ಸೇಡು ತೀರಿಸ್ಕೊಳ್ತಾಳೆ, ಯಕ್ಷಿಣಿನ ಹುಡುಕೋದ್ರ ಸ್ಟೋರಿ ಇರತ್ತೆ. ಆದ್ರೆ ಸುಶಾಂತ್ ಸತ್ತೋಗಿರೋದು ಓದೋರಿಗೆ ಖಂಡಿತ ಬೇಜಾರಾಗಿರುತ್ತೆ. ಸಾವೇ ಇಲ್ದೆ horror story ಹೇಳೋದಾದ್ರೂ ಹೇಗೆ? ಫೋನ್ ಎತ್ಕೊಂಡು ಯಾವ್ದೋ ನಂಬರ್ಗೆ ಡಯಲ್ ಮಾಡ್ದ. ಹಲೋ, ಯಾರು? ಆ ಕಳಿಸ್ತಾನೆ ಆ ಕಡೆಯಿಂದ ವಾಯ್ಸ್ ಬಂತು. ಹಲೋ ವಸಂತ್, ನಾನು ರೈಟರ್ ವಿಶ್ವನಾಥ್, ಕಥೆ ರೆಡಿಯಾಗಿದೆ ಅಂದ. ಆ ಕಡೆಯಿಂದ Vasanth, oh okay okay writer sir, ಏನಂದ್ರಿ, ಸ್ಟೋರಿ ರೆಡಿನಾ? ಒಳ್ಳೆ ವಿಷಯ ಹೇಳಿದ್ರಿ, ಆದ್ರೆ ಇಷ್ಟು ಲೇಟ್ ನೈಟ್ ಕಾಲ್ ಮಾಡಿ ಹೇಳೋದ್ ಏನಿತ್ತು, ಮಾರ್ನಿಂಗ್ ಹೇಳಿದ್ರೆ ಸಾಕಾಗಿತ್ತು ಅಂದ.
ಮತ್ತೊಂದು ದಮ್ ಹೇಳ್ಕೊಂಡು, ಏನ್ ಲೇಟ್ ನೈಟಾ, ಈಗ ಟೈಮ್ ಜಸ್ಟ್ ಅಂತ ಹೇಳಿ ವಾಚ್ ನೋಡಿದ್ರೆ ಗಂಟೆ ಬೆಳಗ್ಗೆ 3:05 ಆಗಿತ್ತು. ಶಾಕ್ ಆಗಿ, ಓ ಗಾಡ್, ಆಲ್ರೆಡಿ 3 ಗಂಟೆ ಆಗೋಯ್ತಾ, ನಾನೆಲ್ಲೋ ರಾತ್ರಿ 9-10 ಗಂಟೆ ಆಗಿರ್ಬೋದು ಅನ್ಕೊಂಡೆ ಅಂದ ವಿಶ್ವನಾಥ್. ಅದಕ್ಕೆ ವಸಂತ್, ಪರವಾಗಿಲ್ಲ ಸರ್, ನಂಗ್ ಗೊತ್ತು ನೀವು ನಿಮ್ ಕೆಲ್ಸದಲ್ಲಿ ಅದೆಷ್ಟು ಮುಳುಗೋಗಿರ್ತೀರಾ ಅಂತ, ಪಕ್ಕದಲ್ಲಿ ಏನೇ ಆಗ್ತಿದ್ರು ಎಷ್ಟೇ ಸಮಯ ಆದ್ರೂ ನಿಮಗ್ ಗೊತ್ತೇ ಆಗಲ್ಲ ಅಂತ ಹೇಳ್ದ. ಹಾ, ನೀವ್ ಹೇಳಿದ್ ನಿಜ, ಇದಕ್ಕೋಸ್ಕರ ನಾನು ಎಷ್ಟೋ ರಾತ್ರಿ ಕೆಲಸ ಮಾಡಿದ್ದೀನಿ. ನೋಡ್ತೀರಿ ಈ ಬುಕ್ ರಿಲೀಸ್ ಆದ್ಮೇಲೆ ಎಷ್ಟು ಜನ ಹೊಗಳ್ತಾರೆ ಅಂತ ವಿಶ್ವನಾಥ್ ಹೇಳ್ದ. ಆಗ ವಸಂತ್, ಖಂಡಿತ ಸಾರ್, ಬೈದಿವೆ, ನೀವು ಬರೀತಾ ಇರೋ ಕತೆ ಹೆಸರು ಏನು ಸರ್ ಅಂತ ಕೇಳ್ದ. ಕತೆ ಹೆಸರು yakshini ಅಂತ ವಿಶ್ವನಾಥ್ ಹೇಳ್ದ. ಏನೋ ಯಕ್ಷಿಣಿನಾ? ವಸಂತ್ ಸರ್ಪ್ರೈಸ್ ಆಗಿ ಕೇಳ್ದ. ಹೌದಪ್ಪ yakshini, ನೀವ್ ಅಷ್ಟೊಂದ್ ಶಾಕ್ ಆದ್ರಿ ಯಾಕೆ ಅಂತ ಪ್ರಶ್ನೆ ಮಾಡ್ದ. ಅದಕ್ಕೆ ವಸಂತ್, ಸಾರ್, ನೇತ್ರಾವತಿ ನದಿ ಪಕ್ಕದಲ್ಲಿ ಮತ್ತೆ ಅಲ್ಲೇ ಹತ್ರ ಮಾಯಾಪುರ ಅನ್ನೋ ಊರ್ ಕಡೆ yakshini ತಿರುಗಾಡೋದ್ರ ಬಗ್ಗೆ ನಾನ್ ಕೇಳಿದ್ದೀನಿ ಸಾರ್. ಅವಳು ಗಂಡಸ್ರನ್ನ ಬಳಸ್ಕೊಂಡು ಆಮೇಲೆ ಕೊಂದ್ ಹಾಕ್ತಾಳೆ ಅಂತ ಊರಿನ ಜನರು ಹೇಳ್ತಿದ್ರು ಅಂದ. ಸೊ ಅದಕ್ಕೇನು? ವಿಶ್ವನಾಥ್ ಕೂಲಾಗೆ ಕೇಳ್ದ. ಸೊ ಸಾರ್, ಅವಳ ಬಗ್ಗೆ ಜಾಸ್ತಿ ಯೋಚನೆ ಮಾಡ್ಕೊಂಡ್ ಬರಿಬೇಡಿ, ಅವಳು ನಿಮ್ಗೇನಾದ್ರೂ ತೊಂದರೆ ಕೊಟ್ರೆ ಅಂತ ವಸಂತ್ ಹೇಳ್ದ. ನೋಡಿ ವಸಂತ್, ಊರಿನ ಜನರು ಮತ್ತೆ ನೀವು ಅಂದ್ಕೊಂಡಿರೋದು ತಪ್ಪು. yakshini ಅಂತ ನೀವೇನ್ ಹೇಳ್ತಿದ್ದೀರಲ್ಲ, ನಿಜವಾಗ್ಲೂ ಯಕ್ಷಿಣಿಯರು ಅಂದ್ರೆ ಅವರು ದೆವ್ವಗಳು ಅಥವಾ ಕೆಟ್ಟವರಲ್ಲ. ನಾವ್ ಹೇಗ್ ಭೂಮಿ ಮೇಲೆ ಮನುಷ್ಯರೋ ಅವರು ಹಾಗೇನೆ ಯಕ್ಷಲೋಕದಲ್ಲಿ ಜೀವ ಇರೋ ಅಂತ ಒಂದು ಜೀವಿಗಳು. ಈಗ ಯಕ್ಷರರು, ಕಿನ್ನರರು, ಕಿಂಪುರುಷರು, ಗಂಧರ್ವರು, ಸುರ ಸುರ ಅಂತ ನಾವೆಲ್ಲ ಓದ್ತೀವಲ್ಲ, ಅದರಲ್ಲಿ ಈ ಯಕ್ಷಲೋಕ ಅನ್ನೋದು ಭೂಮಿಗೆ ತುಂಬಾ ಹತ್ರವಾದ ಲೋಕ. ಈ ಯಕ್ಷಲೋಕದಲ್ಲಿ ಇರೋರೆಲ್ಲ ಯಕ್ಷ ಯಕ್ಷಿಣಿಯರು. ಅವರಿಗೂ ನಮ್ ಹಾಗೆ ಅವರದ್ದೇ ಹೆಸರುಗಳಿವೆ. ಅವರು ಕೂಡ ಬೇರೆಯವರ ಖುಷಿನೇ ಬಯಸ್ತಾರೆ. ಆದ್ರೆ ಕೆಲವೊಂದು ಘಟನೆಗಳು ಅವರ ಮೇಲೆ ಕೆಟ್ಟ ಒಪಿನಿಯನ್ ಕ್ರಿಯೇಟ್ ಆಗೋ ತರ ಮಾಡಿರುತ್ತೆ ಅಷ್ಟೇ ಅಂತ ವಿಶ್ವನಾಥ್ ಹೇಳ್ದ. ವಸಂತ್ಗೆ ಆಶ್ಚರ್ಯ ಆಯ್ತು. ಇನ್ನು ಹೇಳಿ ಸಾರ್ ಅಂದ. ಅದಕ್ಕೆ ವಿಶ್ವನಾಥ್, ಆ ಪುರಾಣಗಳ ಪ್ರಕಾರ ಭೂಲೋಕ ಮಾತ್ರ ಅಲ್ಲ, ಸುಮಾರು ಲೋಕಗಳು ನಮ್ ಸುತ್ತಲೂ ಇವೆ. ಅದರಲ್ಲಿ ಯಕ್ಷಲೋಕವೂ ಒಂದು. ಈ ಯಕ್ಷ ಯಕ್ಷಿಣಿಯರಿಗೆ ವಿಶೇಷವಾದ ಶಕ್ತಿ, ಜಾದು ಎಲ್ಲವೂ ಒಲ್ದಿರುತ್ತೆ ಅಂತ ವಿಶ್ವನಾಥ್ ಹೇಳ್ದ. ಅದನ್ನು ಕೇಳ್ತಿದ್ದ ಹಾಗೆ ವಸಂತ್ಗೆ ಆಶ್ಚರ್ಯ ಆಯ್ತು. ಅಂದ್ರೆ ನಂಗ್ ನೀವ್ ಹೇಳ್ತಿರೋದು ಅರ್ಥನೇ ಆಗ್ತಾ ಇಲ್ಲ. ಯಕ್ಷ ಯಕ್ಷಿಣಿಯರು ಒಳ್ಳೆಯವರು ಅಂತೀರಾ, ಆದ್ರೆ ನೇತ್ರಾವತಿ ನದಿ ಹತ್ರ ಇರೋ yakshini ಮಾತ್ರ ಯಾಕೆ ಮನುಷ್ಯರನ್ನ ಕೊಲ್ತಾ ಇದ್ದಾಳೆ ಅಂತಾರೆ ಅಂತ ಕೇಳ್ದ. ಅದಕ್ಕೆ ವಿಶ್ವನಾಥ್ ನಿಧಾನವಾಗಿ ಉತ್ತರ ಕೊಡ್ತಾ, yakshini ಒಬ್ಳು ಬೇರೆ ಲೋಕದ ದೇವತೆ, ಶಾಪದಿಂದ ಅವಳ ಬದುಕು ಬದಲಾಗಿರುತ್ತೆ, ಹಾಗಾಗಿ ಶಾಪ ವಿಮೋಚನೆಗೆ ಬಂದಿರ್ಬೋದು ಅಂತ ಹೇಳ್ತಾ ವಿಶ್ವನಾಥ್ ತನ್ನ ಮಾತು ನಿಲ್ಲಿಸ್ದ. ಸಾರ್ ಪ್ಲೀಸ್ ಹೇಳಿ ಸಾರ್, ಯಕ್ಷಿಣಿಗೆ ಏನ್ ಶಾಪ ಸಿಕ್ಕಿರ್ಬೋದು ಅಂತ ಮತ್ತೆ ವಸಂತ್ ಕೇಳ್ದ. ಅದ್ನ ತಿಳ್ಕೋಬೇಕು ಅಂದ್ರೆ ನನ್ ಸ್ಟೋರಿದು ಸೆಕೆಂಡ್ ಪಾರ್ಟ್ ರಿಲೀಸ್ ಆಗೋವರೆಗೂ ನೀವು ಕಾಯ್ಬೇಕು, ಅರ್ಥ ಆಯ್ತಾ? ವಿಶ್ವನಾಥ್ ಆನ್ಸರ್ ಮಾಡ್ದ. ಓ, ಇದು ಕಥೆನ ಮಾರ್ಕೆಟಿಂಗ್ ಮಾಡಕ್ಕೆ ಒಳ್ಳೆ ಸ್ಟ್ರಾಟಜಿ ಸರ್, ಕಟ್ ಕಥೆನ ನಿಜ ಅನ್ನೋ ಹೇಳ್ತೀರಾ? ವಸಂತ್ ನಗ್ತಾ ರಿಪ್ಲೈ ಮಾಡ್ದ. ಹೌದಪ್ಪ, ಮಾಡ್ಲೇಬೇಕಲ್ಲ, ನನ್ ಬುಕ್ ಮಾರಾಟ ಮಾಡ್ಬೇಕು ಅಂದ ವಿಶ್ವನಾಥ್. ವಸಂತ್ ಜೊತೆ ಮಾತಾಡ್ತಾ ಮಾತಾಡ್ತಾ ವಿಶ್ವನಾಥ್ ಕೈಲಿದ್ದ ಸಿಗರೆಟ್ ಖಾಲಿಯಾಗಿತ್ತು. ಸರ್, ನಾನ್ ಏನೋ ಕೇಳಲ್ಲ? ವಸಂತ್ ಮತ್ತೆ ಪ್ರಶ್ನೆ ಮಾಡ್ದ. ಸರಿ ಕೇಳಿ ಅಂತಂದ ವಿಶ್ವನಾಥ್. ನೀವು ಈ yakshini ಬಗ್ಗೆ ತುಂಬಾ ಗೊತ್ತಿರೋ ತರ ಮಾತಾಡ್ತಿರಲ್ಲ, ನಿಜವಾಗ್ಲೂ ನೀವು ಅವಳನ್ನ ನೋಡಿದೀರಾ? ವಸಂತ್ ಮತ್ತೆ ಪ್ರಶ್ನೆ ಮಾಡ್ದ. ವಿಶ್ವನಾಥ್ ಸೈಲೆಂಟ್ ಆಗಿ ಏನೋ ಯೋಚನೆ ಮಾಡ್ತಿದ್ದ. ವಸಂತ್ ಜೊತೆ ಶೇರ್ ಮಾಡಕ್ಕೆ ಆಗದೆ ಇರೋ ವಿಷಯ ಯಾವುದೋ ಒಂದು ವಿಷಯ ಅವನಿಗೆ ನೆನಪಾಯ್ತು. ಏನಾಯ್ತು ಸರ್, ಯಾಕೆ ಸೈಲೆಂಟ್ ಆಗ್ಬಿಟ್ರಿ? ನಿಜವಾಗ್ಲೂ ಅವಳನ್ನ ನೋಡಿದೀರಾ ಹೇಗೆ ಅಂತ ಮತ್ತೆ ಕೇಳ್ದ. ನಾನು ಅವಳನ್ನ ನೋಡಿದ್ ಮಾತ್ರ ಅಲ್ಲ, ನಾನೂ ಕೂಡ ಅನ್ನೋ ಅಷ್ಟ್ರಲ್ಲಿ ಇದ್ದಕ್ಕಿದ್ದ ಹಾಗೆ ಕಾಲ್ ಕಟ್ ಆಯ್ತು. ಮೊಬೈಲ್ ನೋಡಿ ಕಾಲ್ ಕಟ್ ಹೇಗಾಯ್ತು, ನೆಟ್ವರ್ಕ್ ಕಡಿಮೆ ಇರೋದ್ರಿಂದ ಕಟ್ ಆಗಿರ್ಬೇಕು. ಈ ಹಳ್ಳಿಲಿ ಇದೊಂದು ಸಮಸ್ಯೆ, ಯಾವಾಗ ಸಿಗ್ನಲ್ ಬರುತ್ತೋ ಯಾವಾಗ ಹೋಗುತ್ತೋ ಒಂದು ಗೊತ್ತಾಗಲ್ಲ ಮನ್ಸಲ್ಲೇ ಹೇಳ್ಕೊಂಡ ವಿಶ್ವನಾಥ್ ನಂತರ ಊರ್ಗೋಲ್ ಹಿಡ್ಕೊಂಡು ನಿಧಾನವಾಗಿ ಮೇಲೆದ್ದ. ವಿಶ್ವನಾಥ್ಗೆ ಒಂದು ಕಾಲು ಇಂಜುರಿ ಆಗಿ ಪ್ರಾಬ್ಲಮ್ ಇದ್ದಿದ್ರಿಂದ ನಡೆಯೋಕೆ ಸ್ವಲ್ಪ ಕಷ್ಟ ಆಗ್ತಿತ್ತು. ಎದ್ದು ಒಂದೆರಡು ಹೆಜ್ಜೆ ಇಡಬೇಕು ಅಷ್ಟರಲ್ಲಿ ರೂಮಿನಲ್ಲಿದ್ದ ಲೈಟ್ಗಳು ಇದ್ದಕ್ಕಿದ್ದ ಹಾಗೆ ಬ್ಲಿಂಕ್ ಆಗೋಕೆ ಶುರುವಾಯ್ತು. ವಿಶ್ವನಾಥ್ ಆ ಬಲ್ಬ್ಗಳನ್ನು ನೋಡಿ, ಅರೆ ಇವುಗಳಿಗೇನ್ ರೋಗ ಹಿಡೀತೋ ಅಂದ್ಕೊಳ್ಳೋ ಅಷ್ಟರಲ್ಲಿ ಎಲ್ಲಾ ಲೈಟ್ಸ್ ತನ್ನಷ್ಟಕ್ಕೆ ತಾನೇ ಆಫ್ ಆಯ್ತು. ರೂಮ್ ಫುಲ್ ಕತ್ಲೆ. ವಿಶ್ವನಾಥ್ಗೆ ಎಲ್ಲಿ ನಿಂತಿದ್ದೀನಿ ಅಂತಾನೂ ಗೊತ್ತಾಗ್ಲಿಲ್ಲ. ಏನಾಗ್ತಿದೆ ಇಲ್ಲಿ? ಒಂದ್ ವೇಳೆ ಅವಳು ಇಲ್ಲೇ ಇದ್ದಾಳಾ? ನೋ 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 ನೋ, ಸಾಧ್ಯನೇ ಇಲ್ಲ, ಅವಳು ಇಲ್ಲಿ ಬರೋ ಚಾನ್ಸೇ ಇಲ್ಲ ಅಂತ ಮನ್ಸಲ್ಲೇ ಹೇಳ್ಕೊಂಡ ವಿಶ್ವನಾಥ್. ಅಷ್ಟರಲ್ಲಿ ರೂಮ್ ಡೋರ್ ತನ್ನಷ್ಟಕ್ಕೆ ತಾನೇ ಓಪನ್ ಆಗಿ ಹೊರಗಡೆ ಹಾಲ್ನಲ್ಲಿ ಇದ್ದ ಲೈಟ್ ಕಾಣಿಸೋದಕ್ಕೆ ಶುರುವಾಯ್ತು. ವಿಶ್ವನಾಥ್ ಊರ್ಗೋಲ್ ಹಿಡ್ಕೊಂಡು ಬೆಳಕಿರೋ ಕಡೆ ಹೆಜ್ಜೆ ಹಾಕ್ತಿದ್ರೆ ಯಾರೋ ಕಾಲ್ ಹಿಡ್ಕೊಂಡಂಗೆ ಫೀಲ್ ಆಯ್ತು. ಅಯ್ಯೋ ನನ್ ಕಾಲು ಅಂತ ವಿಶ್ವನಾಥ್ ತನ್ನ ಕಾಲ್ಗಳನ್ನ ನೋಡ್ಕೊಂಡ. ಮತ್ತೆ ತನ್ನ ಕೈಯಿಂದ ತನ್ನ ಕಾಲ್ನ ಮುಟ್ ನೋಡೋ ಅಷ್ಟರಲ್ಲಿ ಯಾವುದೋ ಕೈಗಳು ಟಚ್ ಆದಂಗ್ ಫೀಲ್ ಆಯ್ತು. ಸಡನ್ ಆಗಿ ತನ್ನ ಕೈನ ತೆಗೆದ ವಿಶ್ವನಾಥ್. ಇದ್ದಕ್ಕಿದ್ದ ಹಾಗೆ ಅವನ ಕಾಲ್ಗಳು ಫ್ರೀ ಆಗಿರೋ ತರ ಅವನಿಗೆ ಅನ್ನಿಸ್ತು. ಕಾಲ್ಗಳನ್ನ ಯಾರು ಹಿಡ್ಕೊಂಡಿಲ್ಲ ಅನ್ನೋದು ಗೊತ್ತಾಯ್ತು. ಇನ್ನೇನು ಬಾಗಿಲ ಹತ್ರ ವಿಶ್ವನಾಥ್ ಬರ್ತಾ ಇದ್ದ, ಅಷ್ಟ್ರಲ್ಲಿ ಕಿಟಕಿಯಿಂದ ಯಾರೋ ಬಂದಂಗ ಅವನಿಗೆ ಅನ್ನಿಸ್ತು.
ಜೋರಾಗಿ ಕಿರ್ಚ್ಕೊಂಡ ವಿಶ್ವನಾಥ್.
ಯಾರು ಯಾರು ಯಾರಿದ್ದೀರಾ ಅಲ್ಲಿ?
ಭಯದಿಂದಲೇ ಕೇಳ್ದ. ಆಗ
ನಾನು yakshini, ನಿನ್ನ ಸಾವು
ಅಂತ ಜೋರಾಗಿ ನಗ್ತಾ ಇರೋ ಒಂದು ಹೆಣ್ಣಿನ ಧ್ವನಿ ಕೇಳಿಸ್ತು. ಆಗ ವಿಶ್ವನಾಥ್ ಆ ಆ ಅಂತ ಜೋರಾಗಿ ಕಿರ್ಚ್ದ. ಅಷ್ಟೇ, ಅವನ ಆ ಕಿರುಚಾಟನ ಯಾರಾದ್ರೂ ಕೇಳಿದ್ರೆ ಬೀಳ್ತಿದ್ರು. ಅಷ್ಟೇ ನಡೆದಿದ್ದು. ಡೋರ್ ಮೂಲಕ ವಿಶ್ವನಾಥ್ ರಕ್ತ ಹೊಳೆಯಾಗಿ ಹರಿತಿತ್ತು.
ಈ ರೋಚಕ ಟ್ವಿಸ್ಟ್ ಇರೋ ಕಥೆಯನ್ನ ಕೇಳ್ಬೇಕು ಅಂದ್ರೆ ಈಗ್ಲೇ ಡೌನ್ಲೋಡ್ ಮಾಡಿ pocket FM.
Link ಡಿಸ್ಕ್ರಿಪ್ಷನ್ನಲ್ಲಿ ಇದೆ.